Hi hi Nandu. Shefi. Hello guys, welcome back to my channel. So ಇವಾಗ ನೀವು ಇಲ್ಲಿ ನೋಡ್ತಾ ಇರೋ ಡಾಗ್ ಯಾವ ಬ್ರೀಡ್ ಅಂತ ನಿಮ್ಗೇನಾದರೂ ಗೊತ್ತಿದ್ದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತೀನಿ. ಆ್ಯಂಡ್ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವ್ಲಾಗ್ ನೋಡ್ತಾ ಇದ್ದೀರಾ ಅವ್ರಿಗೆ ಈ ಪರಿಚಯ. ಸೊ ಇವ್ರು ನನ್ನ husband Nandish and myself Lakshmi. So ನಾವಿಬ್ಬರು ಇವತ್ತು ಫಿಶ್ ತೊಗೊಳೋಣ ಅಂತ ಪೆಟ್ ಪ್ಯಾರಡೈಸ್ ಶಾಪಿಗೆ ಹೋಗಿ ಯಾವುದೆಲ್ಲ ಫಿಶ್ ಇದೆ ಅಂತ ನೋಡಿ ನಾವು ಒಂದಿಷ್ಟು ಫಿಶ್ನ ತೊಗೊಂಡಿದ್ವಿ. ಸೊ ನಾವು ಯಾವ ಟೈಪ್ ಫಿಶ್ ತೊಗೊಂಡ್ವಿ ಅಂತ ವಿಡಿಯೋ ಎಂಡ್ವರೆಗೂ ನೋಡಿ ಅಂತ ಹೇಳ್ತೀನಿ. So let's continue the vlog. ಆ ಟೈಗರ್ ಫಿಶ್ ಮಾಡ್ಕೊಂಡು ಬರ್ತೀನಿ.
அந்த ஃபில்டர் மட்டும் இல்லையே. அந்த மாதிரி தான் இருக்கு.
ಹಿಡಿದ್ರಾ? ಸಿಕ್ತು. ನನ್ನ ಹಿಡಿದ್ರು.
ಇಟ್ಕೊಳ್ತಾ.
ಅಲ್ಲ.
ಇಲ್ಲ, ನೀನೇ ಬರೀ.
ಓಕೆ.
ಹೇ ಗಾಯ್ಸ್, ನಾವು ಈ ಶಾಪಲ್ಲಿ ಅಕ್ವೇರಿಯಂ ಸೆಟಪ್ಸ್ನ ತೊಗೊಂಡ್ವಿ. ಆ್ಯಂಡ್ ಆಲ್ರೆಡಿ ಲೇಟ್ ಆಗಿರೋದ್ರಿಂದ ನಮ್ದು ಇವತ್ತು ಊಟ ಆಚೆನೇ ಆಯಿತು. So I am a idli person nowadays. So ನಂಗಂತ ಇಡ್ಲಿ ಆ್ಯಂಡ್ ನಂದೀಶ್ ಅವ್ರಿಗೆ ಶಾವಿಗೆ ಉಪ್ಪಿಟ್ಟು. ಸೊ ಅದನ್ನು ತಿನ್ಕೊಂಡು ಮನೆ ಕಡೆ ಹೊರಡ್ತಾ ಇದ್ದೀವಿ ನಾವು.
ಪುನೀತ್ ರಾಜ್ಕುಮಾರ್ ಕೇಕ್ ಕಟ್ ಮಾಡ್ದ.
ಉಜ್ಜಿ ಆಯ್ತಾ? ನಂದೀಶ್ ಫುಲ್ ಖುಷಿ ಮಮ್ಮಿ, ಮೀನ ಬಂದ್ಬಿಟ್ಟವಲ್ಲ. ನಂದೀಶ, ನಂದೀಶ, ನಿನಗೆ ಭಯ ಆಗಲ್ಲ? ಇಲ್ಲೊಂದು ಸ್ವಲ್ಪ ಇದ್ದಾವೆ, ನನ್ನ ಗಂಡ ಒಂದು ಸ್ವಲ್ಪ ಹಾಕ್ತಾರೆ ಇವಾಗ. ಯಪ್ಪ, ಕೈ tick tick. Welcome to the family, guys. ಈ ಸರಿ ಕೈಯ ಬಳಸಲಿಲ್ಲ. ಯಪ್ಪ, ಆಯ್ತಾ?
ಏ, ನೀನ್ಯಾರು ನೀನ್ಯಾರು ಅಂತ ಕೇಳ್ತಿರ್ತಾರೆ.
ಅದೇ. ಏ, ಎಷ್ಟು ಚೆನ್ನಾಗಿದ್ದಾವೆ ನಂದು.
ಸರಿ, ಈ ಕಡೆ ಬನ್ನಿ.
ಸೊ ನೀವು ವ್ಲಾಗ್ ಸ್ಟಾರ್ಟಿಂಗ್ ನೋಡಿರೋ ಹಾಗೆ ನಮ್ಮ ಮನೆಗೆ ಇವತ್ತು ಹೊಸ ಫ್ಯಾಮಿಲಿ ಮೆಂಬರ್ ಆ್ಯಡ್ ಆಗಿದ್ದಾರೆ. ಸೊ ನಾವು ಫಿಶ್ ಅಕ್ವೇರಿಯಂನ ತೊಗೊಂಡು ಬಂದಿದ್ದೀವಿ ಇವತ್ತು. ನಂದು ಹೆಂಗೆ ಅನಿಸ್ತೈತೆ? ನಾನು ನಿನಗೆ ಫಿಶ್ ಅಕ್ವೇರಿಯಂ ಕೊಡ್ಸಿದ್ನಲ್ಲ, <laughs> ನನ್ನ ದುಡ್ಡಲ್ಲಿ ಫಿಶ್ ಅಕ್ವೇರಿಯಂ ಕೊಡ್ಸಿನಲ್ಲ, ಹೆಂಗೆ ಅನ್ಸಕತ್ತೈತಿ?
ಚೆನ್ನಾಗಿ ಅನ್ನಿಸ್ತಾ ಇದೆ.
ಮಸ್ತ್ ಅಲ್ಲ ನಂದು?
ಹ್ಞೂ, ಸರಿ. ಮೆಲ್ಲಕ್ಕ. ಆಫ್ ಆಯ್ತಲ್ಲ?
ಹಿಡ್ಕೊಂಡು.
ಹ್ಞೂ. Colour colour.
ಬಟ್ಟೆ ಇತ್ತಲ್ಲ ಅದು.
ಯಾವುದು?
ಅದು ಫುಡ್ಡಲ್ಲಿ.
ಫುಡ್ಡಾ? ತಗೋ. ಹ್ಞೂ.
ಹಾಕ್ಬೇಕು.
ಅದ್ರಾಗ ಹಾಕ್ಬೇಕಾ?
ಫುಡ್ಡು.
ಅಷ್ಟೇ ಸಾಕಾ? ಪಿಂಚ್. ಏನೋ ಬೇಡ, ಒಟ್ನಲ್ಲಿ ಚೆನ್ನಾಗೈತೆ. ಎಲ್ಲ ಒಂದೇ ಸೈಡ್ ಹೋಗ್ಬಿಟ್ಟು. ನೀವು ನೋಡಿದಾಗೆ ಇದು ನನ್ನ ಇವತ್ತಿನ ಬ್ಲಾಗ್ ಆಗಿತ್ತು. ಸೊ ನಾನು ಲೈಫಲ್ಲೇ ಫಸ್ಟ್ ಟೈಮ್ ಮೀನನ್ನ ಸಾಕ್ತಾ ಇದ್ದೀನಿ, ಅದು ನನ್ನ ಗಂಡನಿಂದ. ಸೊ ನಾವಿವತ್ತೊಂದು 10 ಮೀನುಗಳನ್ನು ತಂದ್ವಿ. ಏನು?
Gold fish.
Gold ಫಿಶ್ನ ತಂದಿದ್ದೀವಿ. ಅವನ್ನ ನಾರ್ಮಲ್ ಆಗಿ ಸಾಲ್ಟ್ ವಾಟ್ರಲ್ಲಿ, ಸಾಲ್ಟ್ ವಾಟರ್ನ ಹಾಕಂಗಿಲ್ಲ ಆ ಫಿಶ್ಗೆ. ಸೊ ಸ್ವೀಟ್ ವಾಟರೇ ಹಾಕಬೇಕು. ಸೊ ನಾವು ಅದನ್ನು ಸ್ವೀಟ್ ವಾಟ್ರಲ್ಲಿ ಹಾಕಿದ್ವಿ. ಉಪ್ಪು ನೀರಲ್ಲಿ ಕೂಡ ಹಾಕ್ಬೋದು, ಬಟ್ ಸಿಹಿ ನೀರು ಹಾಕೋದು ಬೆಟರ್. ಆ್ಯಂಡ್ ಈ ವಿಡಿಯೋ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತೀನಿ. So see you in the next vlog.